ಶನಿದೇವರ ಪಾದಕ್ಕೆ ಗೋವಿಂದ. ಅಮ್ಮ ತಾಯೇ, ಚಾಟೀಪುರ ಗ್ರಾಮದಲ್ಲಿ ನೆಲೆಸಿರುವ ಕಳ್ಳಿಪುರದ ಮಾರಮ್ಮ ತಾಯೇ, ಮಸಣಾಪುರ ಗ್ರಾಮದಿ ನೆಲೆಸಿರುವ ಬಿಸಿಲು ಮಾರಮ್ಮ ತಾಯೇ, ಅಮ್ಮ ಬಿಸಿಲು ಮಾರಮ್ಮ ತಾಯಿ ಬಾರಕ್ಕೆ, ಕಳ್ಳಿಪುರದ ಮಾರಮ್ಮ ತಾಯಿ ಬಾರಕ್ಕೆ, ಅಗ್ರಹಾರದ ಮಾರಮ್ಮ ತಾಯಿ ಬಾರಕ್ಕೆ. ಕಲಸ ಕನ್ನಾಡಿ ಹಿಡಿದು ಮಲ್ಲಿಗೆ ದಂಡೆಯ ಮುರಿದು ಗೆಜ್ಜೆಯ ದನಿ ಮಾಡುತ್ತ ಬಂದಾಳ, ಕೈಲಾಸದಿಂದ ಇಳಿದಾಳ, ಬಂದಾಳ ತಾಯಿ ಬಂದಾಳ, ಚಾಟಿಪುರ ಗ್ರಾಮದಲ್ಲಿ ನೆಲೆಸಾಳ, ಬಂದಾಳ ತಾಯಿ ಬಂದಾಳ, ಕಳ್ಳಿಪುರ ಮಾರಮ್ಮ ಮೆರೆದಾಳ. ಕಲಸ ಕನ್ನಾಡಿ ಹಿಡಿದು ಮಲ್ಲಿಗೆ ದಂಡೆಯ ಮುರಿದು ಗೆಜ್ಜೆಯ ದನಿ ಮಾಡುತ್ತ ಬಂದಾಳ, ಕೈಲಾಸದಿಂದ ಇಳಿದಾಳ, ಬಂದಾಳ ತಾಯಿ ಬಂದಾಳ, ಅಷ್ಟಾಪುರ ಗ್ರಾಮದಲ್ಲಿ ನೆಲೆಸಾಳ, ಬಂದಾಳ ತಾಯಿ ಬಂದಾಳ, ಬಿಸಿಲು ಮಾರಮ್ಮನಾಗಿ ಮೆರೆದಾಳ, ಬಂದಾಳ ತಾಯಿ ಬಂದಾಳ, ಅಗ್ರಹಾರ ಮಾರಮ್ಮ ಮೆರೆದಾಳ. ಕಲಸ ಕನ್ನಾಡಿ ಹಿಡಿದು ಮಲ್ಲಿಗೆ ದಂಡೆಯ ಮುರಿದು ಗೆಜ್ಜೆಯ ದಾನಿ ಮಾಡುತ್ತ ಬಂದಾಳ ಅಮ್ಮ. ಅಮ್ಮ ಕಳ್ಳಿಪುರದ ಮಾರಮ್ಮ, ಬಿಸಿಲು ಮಾರಮ್ಮ, ಅಗ್ರಹಾರದ ಮಾರಮ್ಮ. ಭಕ್ತರ ಮಗದಲ್ಲಿ ಮುತ್ತನ್ನು ಚೆಲ್ಲುತ್ತ ಏಳೂರ ದೇವತೆ ಮೆರೆದಾಳ, ಬೇಡಿದ ಭಾಗ್ಯವ ಕೊಡುತ್ತಾಳ, ಇಷ್ಟಾರ್ಥ ಸಿದ್ಧಿರಸ್ತು ಎಂದಾಳ. ಬೇಡಿದ ಭಾಗ್ಯವ ಕೊಡುತ್ತಾಳ, ಇಷ್ಟಾರ್ಥ ಸಿದ್ಧಿರಸ್ತು ಎಂದಾಳ. ಕಲಸ ಕನ್ನಾಡಿ ಹಿಡಿದು ಮಲ್ಲಿಗೆ ದಂಡಯ್ಯ ಮುಡಿದು ಗೆಜ್ಜೆಯ ದಾನಿ ಮಾಡುತ್ತ ಬಂದಾಳ ಮಾರಮ್ಮ. ಮಿಂಚು ನೆತ್ತಿಯ ಮೂಗು ತಾರೆ ಕಣ್ಣುಗಳು ಸೂರ್ಯಚಂದ್ರ ತಳುಕಿನ ಜುಮುಕಿಗಳು. ಮಿಂಚು ನೆತ್ತಿಯ ಮೂಗು ತಾರೆ ಕಣ್ಣುಗಳು ಸೂರ್ಯಚಂದ್ರ ತಳುಕಿನ ಜುಮುಕಿಗಳು. ಕಾಲಲ್ಲಿ ಅರಿಶಿನ ಹಣೆಯಲ್ಲಿ ಕುಂಕುಮ. ಕಳ್ಳಿಪುರದ ಮಾರಮ್ಮ, ಬಿಸಿಲು ಮಾರಮ್ಮ, ಅಗ್ರಹಾರದ ಮಾರಮ್ಮ. ಕಾಲಲ್ಲಿ ಅರಿಶಿನ ಹಣೆಯಲ್ಲಿ ಕುಂಕುಮ, ಮಂಗಲ್ಯ ಸೌಭಾಗ್ಯ ಕೊಡುತ್ತಾಳ, ಹಿಂಗಾದ ಆನಂದ ಕೊಡುತ್ತಾಳ, ಹಂಗಾಭವನೆಗಳ ಕಳಿತಾಳ. ಹಿಂಗಾದ ಆನಂದ ಕೊಡುತ್ತಾಳ, ಹಂಗಾಭವನೆಗಳ ಕಳಿತಾಳ. ಕಲಸ ಕನ್ನಾಡಿ ಹಿಡಿದು ಮಲ್ಲಿಗೆ ದಂಡಯ್ಯ ಮುಡಿದು ಗೆಜ್ಜೆಯ ದನಿ ಮಾಡುತ್ತ ಬಂದಾಳ, ಕೈಲಾಸದಿಂದ ಇಳಿದಾಳ, ಬಂದಾಳ ತಾಯಿ ಬಂದಾಳ, ಕಳ್ಳಿಪುರ ಮಾರಮ್ಮ ನೆಲೆಸಾಳ. ಬಂದಾಳ ತಾಯಿ ಬಂದಾಳ, ಚಾಟಿಪುರ ಗ್ರಾಮದಲ್ಲಿ ನೆಲೆಸಾಳ. ಕಲಸ ಕನ್ನಾಡಿ ಹಿಡಿದು ಮಲ್ಲಿಗೆ ದಂಡಯ್ಯ ಮುಡಿದು ಗೆಜ್ಜೆಯ ದನಿ ಮಾಡುತ್ತ ಬಂದಾಳ, ಕಳ್ಳಿಪುರದ ಮಾರಮ್ಮ, ಮಸಣಾಪುರದ ಬಿಸಿಲು ಮಾರಮ್ಮ, ಅಗ್ರಹಾರದ ಮಾರಮ್ಮ.
ಒಂದ್ ಚಪ್ಪಾಳೆ ಹೊಡಿರಿ ಅಂತ ವಾದ್ಯಗೋಷ್ಠಿ. ನಮ್ಮ ವೆಂಕಟೇಶ್ ದಶ್ಪಾಲ್ ಅಂದ್ರೆ ಜೋಡಿ ಎತ್ತುಗಳಿದ್ದಾಗೆ. ನಮ್ಮ ಹಳ್ಳಿ ಕಡೆ ಮೊಟ್ಟೆಗಳು ಅಂತಾರ ನೋಡಿ. ಈ ಮೊಟ್ಟೆಗಳು ಅಂದ್ರೆ ಜಾತ್ರೆಗೆ ಇದ್ರು ಹೊಡೆಯಕ್ಕಾಗಲ್ಲ ಇವ, ಸುಮ್ ಗೇಯಕ್ಕಾಯ್ತವ. ನೀವು ಗೊರ್ಗಾದ್ಗಾರು ಕಟ್ಟಿ ಬರ್ಗಾದಾರು ಕಟ್ಟಿ ಸುಮ್ ತುಯ್ತವ. ನಾಟಕನೇ ಎತ್ಬಿಟ್ರು ಕಣ ಸಟ್ನವ್ರು ಅಂತಾರ. ನಾನ್ ಸುಮಾರು ಊರ್ಲ್ ಕೇಳೋದು, ನಾಟಕನೇ ಎತ್ತು ಬಿಟ್ರ ಇವ್ರಿಬ್ರು ಏನ್ ಸ್ಟೇಜ್ ಹಿಡ್ಕ ಮೇಕೆತ್ತಿದ್ರ ಅಂತ ನಾನು. ಆಮೇಲೆ ಗೊತ್ತಾಯ್ತು, ಆಡದ ಕಲಾವಿದರನ್ನು ಇವ್ರು ಆಡಿಸ್ತಾರೆ ಅಂತ ಸ್ಫೂರ್ತಿ ಉಳ್ಳವರು. ಈ ಗ್ರಾಮಕ್ಕೆ ಚಿರಪರಿಚಿತರು. ನೂರಾರು ನಾಟಕಗಳನ್ನ ಬಾರಿಸಿರ್ತಕ್ಕಂಥವ್ರು ಈ ಗ್ರಾಮದಲ್ಲಿ, ಸುತ್ತಮುತ್ತ ಗ್ರಾಮದಲ್ಲಿ ಇವರಿಗೆ. ಮತ್ತು ಜೊತೆಯಲ್ಲಿ ನಮ್ಮ ಜಗದೀಶ್ ಮೈಸೂರು ಮತ್ತು ಲೋಕೇಶ್ ಅವರು ಮತ್ತು ಇವರೆಲ್ಲ ಕಲಾವಿದರುಗಳೆಲ್ಲ ಸೇರವರು ಇವತ್ತು.